ಎಲ್ಲ ರೇಗಿಸ್ರೆ ರೇಗವರಲ್ಲ ನಾವೆಲ್ಲ. ನೀವು ರೇಗಿಸ್ಕೊಂಡಿದ್ರೆ ರೇಗವರಲ್ಲ ನಾವು. ನಾವು ಬಂದಿರೋ ಜನಕ್ಕೋಸ್ಕರ ಕೆಲಸ ಮಾಡೋಕೆ, ನಿಮ್ ತರ ಜನಕ್ಕೋಸ್ಕರ ಕೆಲಸವನ್ನು ಹಾಳು ಮಾಡಕ್ಕಲ್ಲ ನಾವು ಬಂದಿರೋದು. ಅವ್ರು ಯಾವ ನ್ಯಾಯ ಇದು?
ಆಯ್ತು, ಅಶೋಕ್ ರಾಯ್, ಅಶೋಕ್ ರಾಯ್,
ಸರ್ಕಾರ ಕೊಡುವ ಉತ್ತರವನ್ನು ಕೇಳಿ, ನೀವು ಕೇಳಿ. ಉತ್ತರ ಸರಿ ಇಲ್ಲ ಅಂದ್ರೆ ಉತ್ತರ ಸರಿ ಇಲ್ಲ ಅಂತ ಹೇಳಿ.
ಅಶೋಕ್
ಆಮೇಲೆ ಇನ್ನೊಂದು, ನಮ್ಮ ಸ್ನೇಹಿತರೆಲ್ಲ ಬಿಜೆಪಿ ಸ್ನೇಹಿತರಿಗೆಲ್ಲ ಹೇಳ್ತೀವಿ ನಾವೆಲ್ಲ, ಎಲ್ಲ ಜೆ ಡಿ ಎಸ್ ಬಿಜೆಪಿ ಸ್ನೇಹಿತರಿಗೆಲ್ಲ ಹೇಳ್ತೀವಿ, ನೀವೆಲ್ಲ ಉತ್ತರ ಕೊಟ್ಟಾಗ ನೀವು ಮಾತಾಡುವಾಗ ಯಾರು ಇಲ್ಲಿ ಮಾತಾಡಿಲ್ಲ.
ಆಯ್ತು, ಮತ್ ಮಳೆಗಾಲ ಬಗ್ಗೆ ಮಾತಾಡಿ.
ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಕೂಡ ಉತ್ತರವನ್ನು ಕೇಳಿ. ನೀವು ನಿಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ತಿರ್ಗಾ ನೀವು ಹೇಳಿ ಅದನ್ನ, ನಮ್ಗೆ ಇಷ್ಟ ಇಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನಿಜ ಹೇಳ್ತಾ ಇದ್ದೀರಾ ಅಂತ ಹೇಳಿ. ಯಾಕೆ ಈ ತರ ಸದನವನ್ನ ನೀವು ಈ ತರ ಈ ರೀತಿಯಲ್ಲಿ ಮಾಡ್ತಾ ಇದ್ದೀರಾ?
ಮಾತಾಡಪ್ಪ, ಮಾತಾಡು. ದಲಿತರ ಹಣ ಲೂಟಿ ಆಗಿದೆ, ಅದರ ಬಗ್ಗೆ ಮಾತಾಡು,
ಆಯ್ತು ಆಯ್ತು, ಅಲ್ಲಿ
ಹೌದು, ನಾವು ಉತ್ತರ ಕೊಡೋದನ್ನ ಕೇಳ್ರಿ ನೀವು.
ಮಾತಾಡು, ಹಾ ಮಾತಾಡು.
ಮಂಜು ನೀವು ಕಂಟಿನ್ಯೂ ಮಾಡಿ.
ಸರ್ಕಾರ ಉತ್ತರ ಕೊಡೋದನ್ನ ಕೇಳಿ ನೀವು.
ಮಂಜು ಮಂಜುನಾಥ್ ನೀವು ಕಂಟಿನ್ಯೂ ಮಾಡಿ.
ಸರ್ಕಾರ ಉತ್ತರ ಕೊಡೋದನ್ನ ಕೇಳದೆ ಬಂದಿಲ್ಲಿ ಮಾಡ್ತೀರಾ ಅಂದ್ರೆ,
ದಲಿತರ ಲೂಟಿ ಆಗಿರೋದ್ರ ಬಗ್ಗೆ ಮಾತಾಡು.
ಮಳೆಗಾಲ ಬಗ್ಗೆ ಮಾತಾಡಿ ನೀವು.
ಸ್ಟ್ರೈಕ್ ಮಾಡ್ತೀರಾ ನೀವು ಅಂದ್ರೆ ಯಾವ ಯಾವ ನ್ಯಾಯ ಇದು?
ಆಯ್ತು, ಅಶೋಕ್ ರಾಯ್, ಅಶೋಕ್ ರಾಯ್,
ಸರ್ಕಾರ ಕೊಡುವ ಉತ್ತರವನ್ನು ಕೇಳಿ ನೀವು. ಕೇಳಿ ಉತ್ತರ ಸರಿ ಇಲ್ಲ ಅಂದ್ರೆ ಉತ್ತರ ಸರಿ ಇಲ್ಲ ಅಂತ ಹೇಳಿ, ಸರಿ ಇದ್ರೆ ಸರಿ ಇದೆ ಅಂತ ಹೇಳಿ.
ಅಶೋಕ್ ರಾಯ್,
ನೀವು ಯಾಕೆ ನೀವು ಸ್ಟ್ರೈಕ್ ಮಾಡ್ತೀರಾ? ಉತ್ತರ ಕೊಡಕ್ಕೆ ಬಿಡ್ತಾ ಇಲ್ಲ ನೀವು.
ಅಶೋಕ್ ರಾಯ್,
ಉತ್ತರ ಕೇಳ್ರಿ, ಉತ್ತರ ಕೇಳ್ಬಿಟ್ಟು ಸರಿ ಇಲ್ಲ ಅಂದ್ರೆ ಸರಿ ಇಲ್ಲ ಅಂತ ಹೇಳಿ ನೀವು. ಯಾರು ಬೇಡ ಅಂತ ನೀವೆಲ್ಲ ರೇಗಿಸ್ರೆ ರೇಗವರಲ್ಲ ನಾವೆಲ್ಲ. ನೀವು ರೇಗಿಸ್ಕೊಂಡಿದ್ರೆ ರೇಗವರಲ್ಲ ನಾವು. ನಾವು ಬಂದಿರೋ ಜನಕ್ಕೋಸ್ಕರ ಕೆಲಸ ಮಾಡೋಕೆ, ನಿಮ್ ತರ ಜನಕ್ಕೋಸ್ಕರ ಕೆಲಸವನ್ನು ಹಾಳು ಮಾಡಕ್ಕಲ್ಲ ನಾವು ಬಂದಿರೋದು. ನೀವು ರೇಗಿಸಿದ್ರೆ ನಮಗೂ ಗೊತ್ತಿದೆ ರೇಗಿಸೋದು, ಆಯ್ತಾ? ಉತ್ತರ ಕೇಳ್ರಿ ಫಸ್ಟ್.
ಅಶೋಕ್ ರಾಯ್ ಕೂತ್
ನೀವು ನಿಮ್ಮ ತಾಲೂಕಿನ ಜನಗಳ ಬಗ್ಗೆ ಕೆಲಸ ಮಾಡಕ್ ಬಂದಿದ್ರೆ, ನಿಮ್ಮ ತಾಲೂಕುಗಳ ಜನಗಳಿಗೋಸ್ಕರ ಏನಾದ್ರೂ ಉಪಯೋಗವಂತ ಕೆಲಸ ಮಾಡಕ್ ಬಂದ್ರೆ ಉತ್ತರ ಕೇಳಿ ಫಸ್ಟ್ ಕುತ್ಕೊಂಡು. ಆಮೇಲೆ ಸರಿ ಇಲ್ಲ ಅಂದ್ರೆ ಸರಿ ಇಲ್ಲ ಅಂತೇಳಿ ಅದಕ್ಕೂ ಉತ್ತರ ಕೊಡೋದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ರೆಡಿ ಇರ್ತಾರೆ ನಿಮ್ಗೆ ಅಂತ ಹೇಳಕ್ ಇಷ್ಟಪಡ್ತೀವಿ ನಾವು.
ಮಂಜುನಾಥ್ ಕೂತ್ಕೊಳ್ಳಿ, ತಾವು ಮಾತಾಡಿದಿರಿ. ಅಶೋಕ್ ರಾಯ್ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ.
Thank you ಅಧ್ಯಕ್ಷ.